ಈಗ ನಾನಿಲ್ಲಿ ಒಂದು ಎಲೆಯನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಸಣ್ಣ ಕಲ್ಲನ್ನು ತಗೊಂಡಿದ್ದೀನಿ. ಇವೆರಡನ್ನ ನೀರಿಗೆ ಹಾಕಿದಾಗ ಯಾವುದು ಮುಳುಗತ್ತೆ, ಯಾವುದು ತೇಲತ್ತೆ ಅನ್ನೋ ಪ್ರಶ್ನೆನೇನಾದ್ರು ನಾನು ನಿಮಗೆ ಕೇಳಿದ್ರೆ, ಇದು ಯಾವ ದೊಡ್ಡ ವಿಚಾರ, ಕಮ್ಮಿ ತೂಕ ಇರುವಂಥ ಎಲೆ ತೇಲತ್ತೆ, ಸ್ವಲ್ಪ ತೂಕ ಜಾಸ್ತಿ ಇರುವಂತಹ ಕಲ್ಲು ಮುಳುಗತ್ತೆ ಅನ್ನೋ ಒಂದು ಉತ್ತರ ನಿಮ್ಮಿಂದ ನಾನು ನಿರೀಕ್ಷಿಸಬಹುದು. ತೇಲೋದು ಹಾಗೂ ಮುಳುಗೋದು ತೂಕದ ಮೇಲೆ ಮಾತ್ರ ಡಿಪೆಂಡ್ ಆಗಿಲ್ಲ, ಒಂದು ವಸ್ತುವಿನ ವಾಲ್ಯೂಮ್ ಮೇಲೂ ಕೂಡ ಈ ತೇಲುವಿಕೆ ಅಥವಾ ಮುಳುಗುವಿಕೆ ಡಿಪೆಂಡ್ ಆಗಿರುತ್ತೆ. ಅದು ಹೇಗೆ ಅನ್ನೋದನ್ನು ನಾವೀಗ ಥಿಯರಿಟಿಕಲ್ ಆಗಿ ಮತ್ತು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಹೋಗೋಣ. ತೇಲೋದನ್ನು ಹಾಗೂ ಮುಳುಗೋದನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ density ಅಂದರೆ ಏನು ಅಂತ ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಮ್ಯಾಥಮೆಟಿಕಲಿ ನಾವು ಡೆನ್ಸಿಟಿನ ಮಾಸ್ ಬೈ ವಾಲ್ಯೂಮ್ ಅಂತ ಕರಿತೀವಿ. ಇನ್ನು ಸರಳವಾಗಿ ಹೇಳಬೇಕು ಅಂದರೆ ಒಂದು ವಸ್ತು ಎಷ್ಟು ಜಾಗವನ್ನು ಆವರಿಸಿಕೊಳ್ಳುತ್ತೆ ಅನ್ನೋದನ್ನು ನಾವು density ಅಂತ ಅರ್ಥ ಮಾಡ್ಕೋಬೋದು. ಇಲ್ಲಿ ವಾಟರ್ನ ಡೆನ್ಸಿಟಿಯನ್ನು ನಾನು ಬರೆದಿದ್ದೀನಿ thousand K G per metre cube. ಅಂದರೆ ಸಾವಿರ ಕೆ ಜಿಯಷ್ಟು ಭಾರವುಳ್ಳ ನೀರು ಒಂದು ಮೀಟರ್ ಕ್ಯೂಬ್ನಷ್ಟು ಜಾಗವನ್ನು ಆವರಿಸಿಕೊಳ್ಳುತ್ತೆ. ಇದು ವಾಟರ್ನ density. ನಮಗೆ ಗೊತ್ತಿದೆ, ಯಾವುದೇ ಒಂದು ವಸ್ತುವನ್ನು ನೀರ ಮೇಲೆ ಹಾಕಿದಾಗ ನೀರು ಒಂದು ಮೇಲ್ಮೈ ಒತ್ತಡವನ್ನು ಉಂಟು ಮಾಡುತ್ತೆ. ಅದನ್ನೇ ನಾವು ಅಪ್ವರ್ಡ್ ಫೋರ್ಸ್ ಅಂತ ಕರಿತೀವಿ ಅಥವಾ ಅದನ್ನು ಅಪ್ ಥ್ರಸ್ಟ್ ಅಂತ ಕರೀತಾರೆ. ಒಂದು ವಸ್ತು ನೀರಿನಲ್ಲಿ ಹಾಕಿದಾಗ ನೀರು ಆ ವಸ್ತುವನ್ನು ಮೇಲಕ್ಕೆ ತಳ್ಳೋದಕ್ಕೆ ಪ್ರಯತ್ನ ಪಡುತ್ತೆ ತನ್ನ ಅಪ್ವರ್ಡ್ ಫೋರ್ಸಿಂದ. ಆ ವಸ್ತುವಿನ density water ಡೆನ್ಸಿಟಿಗಿಂತ ಕಡಿಮೆ ಇದ್ದರೆ ಆಗ ಆ ವಸ್ತು ತೇಲೋದಕ್ಕೆ ಶುರು ಮಾಡುತ್ತೆ. ಒಂದು ವೇಳೆ ವಾಟರ್ ಡೆನ್ಸಿಟಿಗಿಂತ ಆ ವಸ್ತುವಿನ density ಜಾಸ್ತಿ ಇದ್ದರೆ ಅಪ್ವರ್ಡ್ ಫೋರ್ಸು ಅದಕ್ಕೆ ಮೇಲ್ಗಡೆ ಎತ್ತೋದಕ್ಕೆ ನೀರಿಗೆ ಸಾಕಾಗೋದಿಲ್ಲ, ಆಗ ಆ ವಸ್ತು ಮುಳುಗೋಗುತ್ತೆ. ನೀವು ಮೊದಲೇ ಊಹೆ ಮಾಡಿದಂತೆ ಒಂದು ವಸ್ತುವಿನ ಭಾರ ಅಥವಾ ದ್ರವ್ಯರಾಶಿ, ಇದನ್ನು ನಾವು ಮಾಸ್ ಅಂತ ಕರಿತಾ ಇದ್ದೀವಿ. ಈ ಮಾಸ್ ಅನ್ನೋದು ಜಾಸ್ತಿ ಆದರೆ density ಕೂಡ ಜಾಸ್ತಿ ಆಗುತ್ತೆ. ಈ density ಕೂಡ ಜಾಸ್ತಿ ಆಗುತ್ತೆ ಮಾಸು ಜಾಸ್ತಿ ಆದರೆ. ಇದು ನೇರ ಅನುಪಾತದಲ್ಲಿದೆ. ಇದನ್ನು ನಾವು ಡೈರೆಕ್ಟ್ಲಿ ಪ್ರಪೋರ್ಷನಲ್ ಅಂತ ಕರಿತೀವಿ. ಮಾಸ್ ಜಾಸ್ತಿ ಆದರೆ density ಕೂಡ ಜಾಸ್ತಿ ಆಯಿತು. Density water ಡೆನ್ಸಿಟಿಗಿಂತ ಏನಾದ್ರು ಜಾಸ್ತಿ ಆಗೋದ್ರೆ ಆ ವಸ್ತು ನೀರಿನಲ್ಲಿ ಮುಳುಗೋಗುತ್ತೆ. ಅದೇ ಥರ ನಾವು ಇನ್ನೊಂದು ಮುಖ್ಯವಾದ ಮಿಚ ವಿಚಾರವನ್ನು ನಾವು ಮರಿಬಾರ್ದು. ಅದೇನೆಂದರೆ ವಾಲ್ಯೂಮ್ಗೆ ಸಂಬಂಧಪಟ್ಟಿದ್ದು. ಈ ವಾಲ್ಯೂಮ್ ಏನಾದರೂ ಜಾಸ್ತಿ ಆದರೆ density ಕಡಿಮೆ ಆಗುತ್ತೆ. ಏನಕ್ಕೆ ಅಂದರೆ density is inversely proportional to volume ಅಂತ ನಾವು ಕರಿಬೋದು. ಇದು ವಿಲೋಮ ಅನುಪಾತದಲ್ಲಿದೆ. ಆದ್ದರಿಂದ ವಾಲ್ಯೂಮು ಜಾಸ್ತಿ ಆದಾಗ density ಕಡಿಮೆ ಆಗುತ್ತೆ. ಈ density ಕಡಿಮೆ ಆದಾಗ, ಅಂದರೆ ನೀರಿನ ಡೆನ್ಸಿಟಿಗಿಂತ ಆ ವಸ್ತುವಿನ density ಕಡಿಮೆ ಆದಾಗ ಆ ವಸ್ತು ತೇಲೋದಕ್ಕೆ ಪ್ರಾರಂಭ ಆಗುತ್ತೆ. ಅಪ್ವರ್ಡ್ ಫೋರ್ಸ್ ಆಲ್ರೆಡಿ ಕ್ರಿಯೇಟ್ ಆಗಿರೋದ್ರಿಂದ, density ಕಮ್ಮಿ ಇರೋದ್ರಿಂದ ವಾಟರ್ ಡೆನ್ಸಿಟಿಗಿಂತ ಅದು ತೇಲೋದಕ್ಕೆ ಆರಂಭಿಸುತ್ತೆ. ಒಂದು ಮೊಳೆಗೆ ಹೋಲಿಸಿದರೆ ಹಡಗಿನ ಪರಿಮಾಣ ಅಥವಾ ವಾಲ್ಯೂಮ್, ಒಂದು ದೊಡ್ಡ ಹಡಗಿನ ವಾಲ್ಯೂಮು ತುಂಬ ಜಾಸ್ತಿ ಇದೆ. ಈ ಹಡಗಿನ ವಾಲ್ಯೂಮ್ ಜಾಸ್ತಿ ಇರೋದ್ರಿಂದ ಆ ಶಿಪ್ಪು ಅದರ density ಏನಾಯಿತು? ಕಡಿಮೆ ಆಯಿತು. ವಾಟರ್ ಡೆನ್ಸಿಟಿಗಿಂತ ಕಡಿಮೆ ಆಗೋದ್ರಿಂದ ಆ ಹಡಗು ತೇಲುತ್ತೆ. ಇದನ್ನು ನಾವು ಈಗ ಒಂದು ಸಣ್ಣ ಪ್ರಯೋಗದ ಮೂಲಕ ನಾವು ಅರ್ಥ ಮಾಡ್ಕೊಳ್ಳೋಣ. ವಾಲ್ಯೂಮ್ ಅನ್ನೋದು ಒಂದು ವಸ್ತು ಫ್ಲೋಟ್ ಆಗೋದಕ್ಕೆ ಅಥವಾ ಸಿಂಕ್ ಆಗೋದಕ್ಕೆ ಯಾವ ರೀತಿ ಕಾರಣ ಆಗುತ್ತೆ ಅನ್ನೋದನ್ನು ನಾವು ನೋಡೋಣ ಬನ್ನಿ. ಮನೆಯಲ್ಲಿಯೇ ಇರುವಂತಹ ಕೆಲವೊಂದು ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾನು ನನ್ನ ಪ್ರಯೋಗವನ್ನು ಶುರು ಮಾಡ್ತಾ ಇದ್ದೀನಿ. ಈ ಸಣ್ಣ ಡಬ್ಬಿಯು ಸಿಲಿಂಡರ್ನ ಆಕಾರದಲ್ಲಿದೆ. ಇದನ್ನು ನಾವು ಹಾಲೋ ಸಿಲಿಂಡರ್ ಅಂತ ಕರಿಬೋದು. ಒಳಗಡೆ ಎಂಪ್ಟಿ ಸ್ಪೇಸ್ ಇರೋದ್ರಿಂದ ಇದು ಹಾಲೋ ಸಿಲಿಂಡರ್ ಆಗುತ್ತೆ. ಮೊದಲಿಗೆ ವಾಲ್ಯೂಮ್ ಹಾಗೂ ಹಾಲೋ ಸಿಲಿಂಡರ್ಗೆ ಸಂಬಂಧಪಟ್ಟಂತಹ ಒಂದು ಸೂತ್ರವನ್ನು ಅಥವಾ ಫಾರ್ಮುಲಾವನ್ನು ನಾವು ಏನೆಂದು ನೋಡೋಣ ಬನ್ನಿ. ನಂತರ ನಾವು ನಮ್ಮ ಪ್ರಯೋಗವನ್ನು ಶುರು ಮಾಡೋಣ. Volume of the hollow cylinder is equal to pi into R two square minus R one square into H. ಇಲ್ಲಿ ಪೈನ value three point one four, R two ಅಂದರೆ outer radius of the cylinder, ಅದೇ ರೀತಿ ಆರ್ ಒನ್ ಅಂದರೆ inner radius of the cylinder, H ಅಂದರೆ height of the cylinder. R two, R one ಮತ್ತು ಎಚ್ ವ್ಯಾಲ್ಯೂಗಳು ಹೇಗೆ ಬರುತ್ತೆ, ಅದನ್ನು ನಾವು ಹೇಗೆ ಮೆಷರ್ ಮಾಡೋದು, ಅದರ ವ್ಯಾಲ್ಯೂ ಏನು ಅನ್ನೋದನ್ನು ನೋಡೋಣ. ಈಗ ನೇರವಾಗಿ ರೇಡಿಯಸ್ನ ಮೆಷರ್ ಮಾಡೋದು ಸ್ವಲ್ಪ ಕಷ್ಟದ ಕೆಲಸ. ಅದಕ್ಕೆ ನಾನಿಲ್ಲಿ ಮೊದಲು ಡಯಾಮೀಟರ್ಗಳನ್ನ ಮೆಷರ್ ಮಾಡ್ಕೋತಾ ಇದ್ದೀನಿ. ಡಯಾಮೀಟರ್ನ ಅರ್ಧದಷ್ಟು ರೇಡಿಯಸ್ ಇರುತ್ತೆ. ಈಗ ನೋಡಿ, ಇಲ್ಲಿ ನೀವು ನೋಡ್ತಾ ಇರೋದು ಔಟರ್ ಡಯಾಮೀಟರ್. ಇದು ನನಗೆ approximately three point four centimetre ಬಂದಿದೆ. ಇಲ್ಲಿ ನಾವು ಮಾಡ್ತಾ ಇರೋದು ಎಕ್ಸಾಕ್ಟಾಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಎಕ್ಸಾಕ್ಟಾಗಿ ಬರಬೇಕು ಅಂದರೆ ನಾವು ವರ್ನಿಯರ್ ಕ್ಯಾಲಿಪರ್ನ ಯೂಸ್ ಮಾಡಬೇಕು. ನಾನು ಇಲ್ಲಿ ನನ್ನ ಹತ್ರ ಏನು ಅವೈಲೇಬಲ್ ಇದೆಯೋ ಆ ಸ್ಕೇಲ್ನ ತಗೊಂಡು ಮೆಷರ್ ಮಾಡಿದಾಗ ಒಂದು ಅಪ್ರಾಕ್ಸಿಮೇಟ್ ಆಗಿ ನನಗೆ ಔಟರ್ ಡಯಾಮೀಟರ್ ಸಿಕ್ಕಿದೆ, ಅದು ತ್ರೀ ಪಾಯಿಂಟ್ ಫೋರ್ ಸೆಂಟಿಮೀಟರ್. ಇದೇ ಥರ ನಾನು ಇನ್ನರ್ ಡಯಾಮೀಟರ್ನ ಮೆಷರ್ ಮಾಡಿದ್ದೀನಿ. ಇನ್ನರ್ ಡಯಾಮೀಟರ್ ಇಲ್ಲಿ ನನಗೆ ಕಾಣಿಸ್ತಾ ಇರೋದು ಒಂದು ಮಧ್ಯಭಾಗದಲ್ಲಿ ಇಟ್ಟಾಗ ಇದನ್ನು inner diameter approximately two point seven centimetre ಬಂದಿದೆ.
ಈಗ ಇಲ್ಲಿ ನೀವು ನೋಡ್ತಾ ಇರೋದು ಸಿಲಿಂಡರ್ನ ಹೈಟು. ಸಿಲಿಂಡರ್ನ ಹೈಟು ಅಪ್ರಾಕ್ಸಿಮೇಟ್ಲಿ ಸಿಕ್ಸ್ ಸೆಂಟಿಮೀಟರ್ ಬಂದಿದೆ. ಸಿಕ್ಸ್ ಸೆಂಟಿಮೀಟರ್ ಅನ್ನೋದು ಸಿಲಿಂಡರ್ನ ಹೈಟು. ಅದು ಎಚ್, ನಾವು ಎಚ್ ಸಿಂಬಲಿಂದ ಇಂಡಿಕೇಟ್ ಮಾಡ್ತಾ ಇದ್ದೀವಿ. ಏನನ್ನ ಮೆಷರ್ ಮಾಡಿದ್ನೋ ಅದನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. D two outer diameter three point four centimeter. ಅದೇ ಥರ D one inner diameter two point seven centimeter. Height of the cylinder six centimeter. ಈಗ ನಾವು ಆರ್ ಟು ಆರ್ ಒನ್ ಇದೆರಡನ್ನು ನಾವು ಕ್ಯಾಲ್ಕುಲೇಟ್ ಮಾಡೋಣ. ಇವುಗಳನ್ನು ನಾನು ಈ ಥರ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. R two D two by two one point seven centimeter ಆಯಿತು. ಅದನ್ನು ನಾನು ಮೀಟರ್ಗೆ ಕನ್ವರ್ಟ್ ಮಾಡಿದ್ರೆ point zero one seven meter. ಅದೇ ರೀತಿ ಆರ್ ಒನ್ ಕೂಡ ಬಂದಿದೆ. ಅದೇ ಥರ height of the cylinder six centimeter ಏನು ಬಂದಿದೆ, ಅದನ್ನು ನಾನು ಮೀಟ್ರಿಗೆ ಕನ್ವರ್ಟ್ ಮಾಡಿದ್ದೀನಿ. ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿದ್ರೆ ಮೀಟರ್ಗೆ ಕನ್ವರ್ಟ್ ಆಯಿತು. ಈಗ ಇದನ್ನೆಲ್ಲ volume of the hollow cylinder ಈ ಫಾರ್ಮುಲಾಗೆ ನಾವು ಹಾಕೋಣ ಪ್ರತಿಯೊಂದು ವ್ಯಾಲ್ಯೂಗಳನ್ನ. ಮೊದಲನೇ ಸಿಲಿಂಡರ್ದು ವಾಲ್ಯೂಮ್, ಅದನ್ನು ನಾನು ವಿ ಒನ್ ಅಂತ ಕರಿತಾ ಇದ್ದೀನಿ. ಅದನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ ನನಗೆ two point zero one one into ten power minus five meter ಕ್ಯೂಬ್ನಷ್ಟು value ಬಂದಿದೆ. ಇದು ಎರಡನೇ ಸಿಲಿಂಡರ್ನ ಔಟರ್ ಡಯಾಮೀಟರ್, ನನಗೆ ನೈನ್ ಪಾಯಿಂಟ್ ಟೂ ಸೆಂಟಿಮೀಟರ್ ಬಂತು. ಈಗ ಇನ್ನರ್ ಡಯಾಮೀಟರ್ ನೋಡೋಣ. ಇನ್ನರ್ ಡಯಾಮೀಟರು ನನಗಿಲ್ಲಿ ಏಯ್ಟ್ ಸೆಂಟಿಮೀಟರ್ ಬರ್ತಾ ಇದೆ, ಏಯ್ಟ್ ಸೆಂಟಿಮೀಟರ್. ಸಿಲಿಂಡರ್ನ ಹೈಟು ಈಗ ಇಲ್ಲಿ ನನಗೆ ಏಯ್ಟೀನ್ ಸೆಂಟಿಮೀಟರ್ ಇಷ್ಟೇ ಇರೋದು ಈ ಸ್ಕೇಲ್ನಲ್ಲಿ ಮೆಷರ್ ಮಾಡೋದಕ್ಕೆ. ಮುಂದೆ ಇನ್ನೊಂದು ಪಾಯಿಂಟ್ ಫೋರ್ ಸೆಂಟಿಮೀಟರ್ ಇದೆ ಅಂತ ಒಂದು ಅಂದಾಜಿನ ಮೇಲೆ ನಾವು ಲೆಕ್ಕ ಹಾಕೋಣ. ಸಿಲಿಂಡರ್ನ ಹೈಟನ್ನು ನಾನು ಏಯ್ಟೀನ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಅಂತ ಅಂದುಕೊಂಡು ನನ್ನ ಈ ಒಂದು ಪ್ರಯೋಗವನ್ನು ಮುಂದುವರಿಸ್ತಾ ಇದ್ದೀನಿ. ನನ್ನ ಮೆಷರ್ಮೆಂಟ್ಸ್ ಮತ್ತು ಕ್ಯಾಲ್ಕುಲೇಷನ್ಸ್ ಪ್ರಕಾರ volume of the second cylinder, ಎರಡನೇ ಸಿಲಿಂಡರ್ನ volume two point nine eight one into ten power minus four meter cube ಆಗಿದೆ. ಎರಡು ಸಿಲಿಂಡರ್ಗಳ ವಾಲ್ಯೂಮ್ ಎಷ್ಟು ಅನ್ನೋದು ಈಗ ನಾನು ಕಂಡಿಡಿದೆ. ಆದರೆ ಅವುಗಳ ಮಾಸ್ ಎಷ್ಟು ಅನ್ನೋದು ಇನ್ನೂ ನನಗೆ ಗೊತ್ತಾಗಿಲ್ಲ. ಅವುಗಳನ್ನು ನಾನೀಗ ಮೆಷರ್ ಮಾಡಬೇಕು. ಇಲ್ಲಿ ಕಾಣ್ತಾ ಇರುವಂತಹ ವಸ್ತುಗಳನ್ನೆಲ್ಲ ಈ ಒಂದು ಸಣ್ಣ ಡಬ್ಬಿಗೆ ಹಾಕಿ ನಾನು ಅದರ ಮಾಸನ್ನು ಚೆಕ್ ಮಾಡಬೇಕಾಗಿದೆ. ಮೊದಲನೇ ಡಬ್ಬಿಯ ತೂಕವನ್ನು ಈಗ ನೋಡೋಣ.
ತೊಂಬತ್ನಾಲ್ಕು ಗ್ರಾಮ್ ಬಂದಿದೆ. ಅದೇ ವಸ್ತುಗಳನ್ನು ದೊಡ್ಡ ಡಬ್ಬಿಗೆ ಹಾಕಿ ನಂತರ ಮತ್ತೊಮ್ಮೆ ಇದರ ತೂಕವನ್ನು ನಾವೀಗ ಅಳತೆ ಮಾಡೋಣ. ನೂರ ಎಪ್ಪತ್ತೆರಡು ಗ್ರಾಮ್ ಬಂದಿದೆ. ಇದರ ಮಾಸ್ ಜಾಸ್ತಿ ಆಯಿತು. ತೊಂಬತ್ತ ನಾಲ್ಕು ಗ್ರಾಂ ತೂಕ ಇರುವಂತಹ ಈ ಸಣ್ಣ ಡಬ್ಬಿಯನ್ನು ನಾನೀಗ ನೀರಿಗೆ ಹಾಕ್ತಾ ಇದ್ದೀನಿ. ಮುಚ್ಚಳವನ್ನು ಮುಚ್ಚಿ ನೋಡಿ ನಂತರ ಏನಾಗುತ್ತೆ ಅಂತ. ಮುಳುಗೋಯ್ತು. ತೊಂಬತ್ತ ನಾಲ್ಕು ಗ್ರಾಂ ಇರುವಂತಹ ಸಣ್ಣ ಡಬ್ಬಿ ಮುಳುಗೋಗಿದೆ. ಸಣ್ಣ ಡಬ್ಬಿಯಲ್ಲಿ ಇದ್ದಂತಹ ಸಣ್ಣ ಪುಟ್ಟ ಕಬ್ಬಿಣವನ್ನೆಲ್ಲ ನಾನೀಗ ಇದಕ್ಕೆ ಸೇರಿಸ್ತಾ ಇದ್ದೀನಿ ದೊಡ್ಡ ಡಬ್ಬಿಗೆ. ದೊಡ್ಡ ಡಬ್ಬಿಯ ವೆಯ್ಟನ್ನು ನಾವು ಆಲ್ರೆಡಿ ಆಗಲೇ ಚೆಕ್ ಮಾಡಿದ್ವಿ, ಅದರ ಮಾಸನ್ನು ನಾವು ಆಲ್ರೆಡಿ ಚೆಕ್ ಮಾಡಿದ್ದೀವಿ. ಇದನ್ನು ಈಗ ನಾನು ಟೈಟ್ ಮಾಡ್ಕೋತೀನಿ. ಟೈಟ್ ಮಾಡಾಗಿದೆ. ಈಗ ಇದನ್ನು ಮುಳುಗಿಸೋದಕ್ಕೆ ಪ್ರಯತ್ನ ಪಡೋಣ. ನೋಡಿ, ಮುಳುಗ್ತಿಲ್ಲ, ತೇಲ್ತಾ ಇದೆ. ನಾವು ಜನರಲ್ಲಾಗಿ ಥಿಂಕ್ ಮಾಡಿದಾಗ ಯಾವುದು ಕಮ್ಮಿ ತೂಕ ಇದೆಯೋ ಅದು ತೇಲುತ್ತೆ, ಯಾವುದು ಜಾಸ್ತಿ ತೂಕ ಇದೆಯೋ ಅದು ಮುಳುಗತ್ತೆ ಅಂತ ನಾವು ಅನ್ಕೋತೀವಿ. ಆದರೆ ನೋಡಿ, ಇದರ ತೂಕ ಜಾಸ್ತಿ ಇದೆ. ತೂಕ ಜಾಸ್ತಿ ಇದ್ರೂ ಸಹ ಮುಳುಗ್ತಾ ಇಲ್ಲ. ಆದರೆ ಆಗಲೇ ಚಿಕ್ಕ ಡಬ್ಬಿಯ ತೂಕ ಕಮ್ಮಿ ಇತ್ತು, ಅದು ಮುಳುಗೋಯ್ತು. ಇದು ಮುಳುಗದೇ ಇರೋದಕ್ಕೆ ಕಾರಣ ಇದರ ವಾಲ್ಯೂಮ್ ಈಗ ಏನಾಗಿದೆ, ಜಾಸ್ತಿ ಆಗಿದೆ. ವಾಲ್ಯೂಮ್ ಇನ್ಕ್ರೀಸ್ ಆಗಿರೋದ್ರಿಂದ density ಕಮ್ಮಿ ಆಯಿತು. ಅದು ಹೇಗೆ ಅನ್ನೋದನ್ನು ಕ್ಯಾಲ್ಕುಲೇಷನ್ಸ್ ಮೂಲಕ ನಾವೀಗ ನೋಡ್ಕೊಂಬರೋಣ ಬನ್ನಿ. ಚಿಕ್ಕ ಡಬ್ಬಿ ಹಾಗೂ ದೊಡ್ಡ ಡಬ್ಬಿಯ ಮಾಸ್ಗಳನ್ನು ನಾನು ಮೆಷರ್ ಮಾಡಿ ಅವುಗಳನ್ನು ಕೆ ಜಿ ರೂಪದಲ್ಲಿ ನಾನಿಲ್ಲಿ ಇಟ್ಟಿದ್ದೀನಿ. ನೈಂಟಿ ಫೋರ್ ಗ್ರಾಮ್ ಇತ್ತು, ಅದನ್ನು ಡಿವೈಡೆಡ್ ಬೈ ತೌಸಂಡ್ ಮಾಡಿದ್ರೆ ಅದು ಕೆ ಜಿಗೆ ಕನ್ವರ್ಟ್ ಆಗಿದೆ. ಅದೇ ರೀತಿ ಎಮ್ ಟು ಕೂಡ ಬಂದಿದೆ. ನಮಗೆ ಗೊತ್ತು density is equal to mass by volume ಅಂತ. ನಾನು ಮೊದಲನೇ ಡಬ್ಬಿಯ ಮಾಸನ್ನು ಮೆಷರ್ ಮಾಡಿದಾಗ point zero nine four K G ಬಂದಿದೆ. ಅದನ್ನು ಎಮ್ ಒನ್ಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ನನಗೆ ಹಿಂದೆ ವಾಲ್ಯೂಮ್ ವಿ ಒನ್ ಬಂದಿತ್ತು. ಆ ಸಣ್ಣ ಡಬ್ಬಿದು ವಾಲ್ಯೂಮು ನನಗೆ ಇಲ್ಲಿ ವಿ ಒನ್ ಬಂದಿತ್ತು, ಅದನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ.
ಇದೇ ಥರ ಎಮ್ ಟು ಮತ್ತು ವಿ ಟೂನ ಸಬ್ಸ್ಟಿಟ್ಯೂಟ್ ಮಾಡಿದಾಗ ನನಗೆ density ವ್ಯಾಲ್ಯೂಗಳು ಬಂದಿದೆ. ಚಿಕ್ಕ ಡಬ್ಬಿದು density ನಾಲ್ಕು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಕೆ ಜಿ ಮೀಟರ್ ಕ್ಯೂಬ್ನಷ್ಟು ಬಂದಿದೆ. ಇದು density ಆಫ್ ವಾಟರ್ಗಿಂತ ತುಂಬ ಜಾಸ್ತಿ. ಅದಕ್ಕೆ ಆ ಚಿಕ್ಕ ಡಬ್ಬಿ ನೈಂಟಿ ಫೋರ್ ಗ್ರಾಮ್ ಇದ್ದರೂ ಸಹ ಮುಳುಗೋಯ್ತು. ಏನಕ್ಕೆ ಅಂದರೆ ಅದರ ವಾಲ್ಯೂಮು ಕಮ್ಮಿ ಇದೆ ದೊಡ್ಡ ಡಬ್ಬಿಗೆ ಕಂಪೇರ್ ಮಾಡಿದ್ರೆ. ಆ ಒಂದು ದೊಡ್ಡ ಡಬ್ಬಿಯನ್ನು ನಾನು ತೆಗೆದುಕೊಂಡು ನನ್ನ ಪ್ರಯೋಗವನ್ನು ಮುಂದುವರಿಸಿದಾಗ ನನಗೆ ಇಲ್ಲಿ ಅದರದ್ದು density ಕ್ಯಾಲ್ಕುಲೇಷನ್ಸ್ ಪ್ರಕಾರ ಐನೂರ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಎಂಟು ಬಂದಿದೆ. ವಾಲ್ಯೂಮ್ ಜಾಸ್ತಿ ಇರೋದ್ರಿಂದ, ವಾಲ್ಯೂಮು ಡಿನಾಮಿನೇಟ್ರಲ್ಲಿದೆ, ವಾಲ್ಯೂಮ್ ಜಾಸ್ತಿ ಆಗಿರೋದ್ರಿಂದ density ಕಮ್ಮಿ ಆಗಿದೆ. ಮಾಸು ಜಾಸ್ತಿ ಇದ್ದರೂ ಕೂಡ density ಕಮ್ಮಿ ಆಯಿತು. ಏಕ್ ಏಕೆ ಇದಕ್ಕೆ ರೀಸನ್ ಏನು ಅಂದರೆ ವಾಲ್ಯೂಮು ಇಲ್ಲಿ ತುಂಬ ಜಾಸ್ತಿ ಇತ್ತು ಆ ಒಂದು ಬಾಟಲ್ನಲ್ಲಿ, density water ಡೆನ್ಸಿಟಿಗಿಂತ ಕಮ್ಮಿ ಆಯಿತು. ಈ ಕಾರಣದಿಂದಾಗಿ ಆ ಒಂದು ದೊಡ್ಡ ಡಬ್ಬಿ ಅದು ತೇಲೋದಕ್ಕೆ ಶುರು ಮಾಡ್ತು. ಏನಾದರೂ ತಮಗೆ ಅನುಮಾನವಿದ್ದಲ್ಲಿ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನಗೆ ನನ್ನ ಮೊಬೈಲ್ ನಂಬರ್ ಇದೆ. ತಾವು ದಯವಿಟ್ಟು ನನಗೆ ಕರೆ ಮಾಡಿ ತಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೋಬೋದು. ತುಂಬ ಧನ್ಯವಾದಗಳು ವೀಕ್ಷಿಸಿದ್ದಕ್ಕಾಗಿ.